ನಮಸ್ಕಾರ. ಸಿಂಹ ರಾಶಿಯ ವಿಶೇಷತೆಗಳು. ಸಿಂಹ ರಾಶಿಗೆ ಸಂಬಂಧಪಡುವಂತಹ ತನ್ನ ಗುಣ ಸ್ವಭಾವ ಅನ್ನುವಂಥದ್ದು. ಸಿಂಹ ಅಂತಂದ್ರೇ ಸಿಂಹ ಗರ್ಜನೆ, ಏಕ್ ನಿರಂಜನ್. ಹಾಗೆಯೇ ಸಂಪೂರ್ಣವಾಗಿ ಬಲ ಬಲಗಳು ಇಡೀ ಕಾಡಿಗೆ ರಾಜ. ಹಾಗೆಯೇ ಸಮುದಾಯಕ್ಕೆ, ಊರಿಗೆ, ತನ್ನ ಮನೆಗೆ ಸಂಬಂಧಪಡುವಂತಹ ಸಿಂಹ ರಾಶಿಯವರು ಅಂತಂದರೆ ಎಲ್ಲದಕ್ಕೂ ಕೂಡ ಯೋಗ ಬಲ, ಒಂದು ಧೈರ್ಯ, ಮನೋಧೈರ್ಯ, ಬುದ್ಧಿಬಲ, ವಿದ್ಯಾಭ್ಯಾಸ ಮತ್ತು ವ್ಯವಹಾರಕ್ಕೆ ಸಂಬಂಧಪಡುವಂಥವರು, ಪ್ರತಿಯೊಂದು ವಿಷಯದಲ್ಲೂ ಕೂಡ ಒಂದು ಸಾಮರ್ಥ್ಯವನ್ನು ಹೊಂದಿರುವಂಥವರು, ಲೀಡರ್ಶಿಪ್ ತೆಗೆದುಕೊಳ್ಳುವುದಕ್ಕೆ ಉನ್ನತವಾದ ಸ್ಥಾನದಲ್ಲಿ ಇರುವಂಥವರು. ಸಿಂಹ ರಾಶಿಗೆ ಸಂಬಂಧಪಡುವಂಥದ್ದು ಅಂದರೆ ಸೂರ್ಯನ ಬೆಳಕು ಹೇಗೆ ಪ್ರಕಾಶಮಾನವಾಗಿರುತ್ತದೋ, ಬೆಂಕಿ ಹೇಗೆ ಪ್ರಕಾಶಮಾನವಾಗಿರುತ್ತದೋ ಹಾಗೆ ತನ್ನ ಮಾತು ಮತ್ತು ನಡೆ ನುಡಿ, ಘನತೆ, ಗೌರವ ಎಲ್ಲವನ್ನೂ ತಾನೂ ಕೂಡ ಕಾಪಾಡಿಕೊಂಡು ಇತರರಿಗೂ ಕೂಡ ಮಾರ್ಗದರ್ಶನ ಆಗುವಂತಹ ಯೋಗಬಲ ಸಿಂಹರಾಶಿಯವರಿಗೆ ಮಾತ್ರನೇ ದಕ್ಕುತ್ತದೆ. ಹೀಗಿರುವಾಗ ಸಿಂಹರಾಶಿಯವರು ಏನೇ ಮಾಡಿದ್ರೂ ಕೂಡ ಒಂದು ಛಲದಿಂದ, ಅಂತಂದರೆ ಭಗವಂತನ ಆಶೀರ್ವಾದನೂ ಕೂಡ ಹೌದು, ಪೂರ್ವಜನ್ಮದ ಪುಣ್ಯ ಫಲನೂ ಕೂಡ ಹೌದು. ಸಿಂಹರಾಶಿಯವರಿಗೆ ತನಗೆ ತಾನೇ ಒಂದು ಮನೋಧೈರ್ಯ, ಇಚ್ಛಾಫಲ, ಒಂದು will power ಅನ್ನುವಂಥದ್ದು ಕೂಡ ಸರ್ವೇ ಸಾಮಾನ್ಯವಾಗಿ ತುಂಬ ಸ್ಟ್ರಾಂಗ್ ಆಗಿರುತ್ತದೆ. ಒಂದು ಬಿಲ್ಡಿಂಗ್ ಕಟ್ಟಬೇಕು ಅಂತಂದರೆ, ಒಂದು ಮನೆ ಕಟ್ಟಬೇಕು ಅಂತಂದರೆ ಅಡಿಪಾಯ ಎಷ್ಟು ಸ್ಟ್ರಾಂಗ್ ಇರಬೇಕೋ ಅಷ್ಟು ದೊಡ್ಡದು ಮನೆ ಕಟ್ಟಬೇಕು. ಹಾಗೆಯೇ ಸಿಂಹ ರಾಶಿಗೆ ಸಂಬಂಧಪಡುವಂಥದ್ದು ಮನೋಧೈರ್ಯ, ಅವ್ರ ಗುಂಡ ಧೈರ್ಯ ಅನ್ನುವಂಥದ್ದು ರಿಯಲಿನೇ ಮೆಚ್ಕೋಬೇಕಾಗಿರುವಂಥದ್ದೇ. ಎಲ್ಲ ಯಾವುದೇ ರೀತಿ ಸಮಸ್ಯೆಗಳನ್ನು ಕೂಡ ಕ್ಷಣ ಮಾತ್ರದಲ್ಲೇ ಪರಿಹಾರ ಮಾಡುವಂತಹ ಯೋಗಬಲ ಅವರಿಗಿರುತ್ತದೆ. ಕೆಲವು ಸಂದರ್ಭಗಳಲ್ಲಿ ಬೇರೆಯವರ ಕಣ್ಣ ದೃಷ್ಟಿಗಳಿಂದನೋ ಅಥವಾ ದೃಷ್ಟಿಕೋನಗಳಿಂದನೋ ಮತ್ತು ಅಡೆತಡೆಗಳಿಂದನೋ ಮತ್ತು ಬೇರೆಯವರಿಂದ ಆಗುವಂತಹ ಕೆಲವು ನಷ್ಟ ಪರಿಹಾರಗಳಿಂದನೋ, ಶಕುನಗಳಿಂದನೋ, ಶಾಪಗಳಿಂದನೋ ಕೆಲವು ಸಂದರ್ಭಗಳಲ್ಲಿ ಸಂಪೂರ್ಣವಾಗಿ ಏನು ತಿಳಿದೇ ಇರನೆ ತಟಸ್ಥ ಆಗಿ ಹೋಗ್ತಾರೆ. ಹೀಗಿರುವಾಗ ಈ ಎಲ್ಲ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡಿಕೊಳ್ಳುವಂತಹ ಮಾರ್ಗವಾದು ಮತ್ತು ತನ್ನನ್ನು ತಾನು ಗುರುತಿಸಿಕೊಳ್ಳುವುದಕ್ಕೆ ಅಂತಂದರೆ ಏನು ಛಲ ಇಟ್ಕೊಂಡಿರ್ತಾರೋ ಅದೆಲ್ಲವನ್ನು ಕೂಡ ಜಯಿಸುವುದಕ್ಕೆ ಮತ್ತು ಜನಗಳಿಂದನೂ ಕೂಡ ಜನ ವಶೀಕರಣ ಅನ್ನುವಂಥದ್ದು, ಅಂದರೆ ಒಂದು ಜನಗಳಿಂದನೂ ಕೂಡ ಒಂದು ಪವರ್ ಎನರ್ಜಿ ಬರುವಂಥದ್ದು ಸರ್ವೇ ಸಾಮಾನ್ಯವಾಗಿರುತ್ತದೆ. ಹೀಗಿರುವಾಗ ಸ್ನೇಹ ಬಲ ಆಗಿರ್ಬೋದು, ಜನಬಲ ಆಗಿರ್ಬೋದು, ಹಣಬಲ ಆಗಿರ್ಬೋದು ಮತ್ತು ಮಾತಿನ ಚಾತುರ್ಯತೆ ಅನ್ನುವಂಥದ್ದು ತನಗೆ ತಾನೇ ಅನುಕೂಲ ಆಗಬೇಕು, ಒಳ್ಳೇದಾಗಬೇಕು, ಸಕ್ಸಸ್ ಆಗಬೇಕು ಅಂತಂದರೆ ತಾನು ಅಂದ್ಕೊಂಡಿರುವುದೆಲ್ಲವನ್ನೂ ಕೂಡ ಸಾಧನೆ ಮಾಡಬೇಕು ಮತ್ತು ಕೆಲವು ಸಂದರ್ಭಗಳಲ್ಲಿ ತನಗೆ ತಾನೇ ಆಗುವಂತಹ ಕೆಲವು ಸಮಸ್ಯೆಗಳನ್ನು ತಪ್ಪಿಸಿಕೊಳ್ಳುವುದಕ್ಕೆ ತನ್ನ ರಾಶಿ ನಕ್ಷತ್ರಗಳಿಗೆ ಸಂಬಂಧಪಡುವಂತಹ ವಾರ ಆಗಿರ್ಬೋದು, ನವರತ್ನ ಆಗಿರ್ಬೋದು, ನವಧಾನ್ಯ ಆಗಿರ್ಬೋದು, ಇಷ್ಟ ದೇವರಾಗಿರ್ಬೋದು, ಬೀಜ ಮಂತ್ರ ಆಗಿರ್ಬೋದು, ನಂಬರ್ ಆಗಿರ್ಬೋದು, ಫಾಲೋ ಮಾಡುವಂಥದ್ದು ತುಂಬ ಸೂಕ್ಷ್ಮೆಯಿಂದ ಮಾಡಬೇಕಾಗುತ್ತದೆ. ಮತ್ತು ಗುರುವಿನ ಆಜ್ಞೆಯಂತೆ ಬೀಜ ಮಂತ್ರವನ್ನು ವಶಪಡಿಸ್ಕೋಬೇಕು ಮತ್ತು ಭಗವಂತನ ಮೋಕ್ಷ ದಕ್ಕಬೇಕು ಅಂತಂದರೆ ಭಗವಂತನ ಲೀಲಾಜಾಲ ಅನ್ನುವಂಥದ್ದು ತಿಳಿದುಕೊಳ್ಳಬೇಕಾಗುತ್ತದೆ. ಅವುಗಳು ಎಲ್ಲವನ್ನೂ ಕೂಡ ಸಾಧನೆ ಮಾಡಬೇಕು ಅಂತಂದರೆ ವಾರಗಳಲ್ಲಿ ಮುಖ್ಯವಾಗಿ ಭಾನುವಾರ, ಸೋಮವಾರ, ಮಂಗಳವಾರ ಮತ್ತು ಗುರುವಾರ ಈ ವಾರಗಳಲ್ಲಿ ನಾವು ಯಾವುದೇ ಒಂದು ಸಂಕಲ್ಪ ಮಾಡಿಕೊಂಡ್ರೂ ಕೂಡ ಸಕ್ಸಸ್ಸು. ಯಾವುದೇ ಒಂದು ದೂರದ ಪ್ರಯಾಣಕ್ಕೆ ಹೆಜ್ಜೆ ಹಾಕಿದ್ರೂ ಕೂಡ ಈ ದಿನಗಳಲ್ಲಿ ಮಾಡಿದ್ರೆ ಒಂದು ಹೊಳಿತು. ಮತ್ತು ಯಾವುದೇ ಒಂದು ತೀರ್ಥಕ್ಷೇತ್ರಗಳಲ್ಲಿ ಮಾಡಬೇಕು ಅಂತಂದ್ರೂ ಕೂಡ ಮುಖ್ಯವಾಗಿ ಈ ವಾರಗಳಲ್ಲಿ ಭಾನುವಾರ, ಸೋಮವಾರ, ಮಂಗಳವಾರ ಮತ್ತು ಗುರುವಾರ ಈ ವಾರಗಳಲ್ಲಿ ತೀರ್ಥಕ್ಷೇತ್ರಗಳಿಗೂ ಕೂಡ ಪ್ರಯಾಣ ಮಾಡಿದ್ರೆ ತುಂಬ ಶುಭಕರ ಅನ್ನುವಂಥದ್ದು ಬರ್ತಾ ಇದೆ. ಮತ್ತು ಬಣ್ಣ, ವರ್ಣ ಅನ್ನುವಂಥದ್ದು ಕೆಂಪು, ಹಳದಿ, ಬಿಳಿ ಮತ್ತು ಕೇಸರಿ ಈ ಬಣ್ಣಗಳಿಗೆ ಸಂಬಂಧಪಡುವಂಥದ್ದು ನಾವು ಉಪಯೋಗಿಸುವಂಥದ್ದು ಮತ್ತು ದೇವರಿಗೆ ಪೂಜೆ ಪುನಸ್ಕಾರಗಳಿಗೆ ಸಂಬಂಧಪಡುವಂಥದ್ದಾಗಿರ್ಬೋದು ಮತ್ತು ದಾನ ಧರ್ಮ ಮಾಡುವಂಥದ್ದಾಗಿರ್ಬೋದು, ನಮ್ಮ ಮನೆಯ ಗೋಡೆಗಳಿಗೆ ಸಂಬಂಧಪಡುವಂಥದ್ದು, ಬೆಡ್ರೂಮ್ಗೆ ಸಂಬಂಧಪಡುವಂಥದ್ದು, ನಮ್ಮ ಮನೆಗೆ ಯಾವುದಾದ್ರೂ ಒಂದು ವಸ್ತುಗಳು ತೆಗೆದುಕೊಂಡು ಬಂದ್ವಾ ಆ ವಸ್ತುಗಳಿಗೂ ಸಂಬಂಧಪಡುವಂಥದ್ದು ಕೆಂಪು, ಹಳದಿ, ಬಿಳಿ ಮತ್ತು ಕೇಸರಿ ಬಣ್ಣಗಳನ್ನು ನಾವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಅನುಕೂಲ ಅನ್ನುವಂಥದ್ದು ಆಗುತ್ತದೆ, ಒಂದು ಸಪೋರ್ಟ್ ಅನ್ನುವಂಥದ್ದು ಆಗುತ್ತದೆ. ನಾವು ಯಾವುದೋ ಒಂದು ಮೋಡ್ ಆಫ್ ಆಗಿರ್ತೀವಿ, ಸಂಪೂರ್ಣವಾಗಿ ನಷ್ಟವನ್ನು ಅನುಭವಿಸಿರ್ತೀವಿ, ಇಲ್ಲ ಬೇರೆ ಯಾರಿಂದನೂ ಕೂಡ ಒಂದು ಅವಾಚ್ಯ ಶಬ್ದಗಳಿಂದ ನಮಗೆ ಮನಸ್ಸಿಗೆ ನೋವಾಗಿರುತ್ತದೆ. ಇಂತಹ ಸಮಯಗಳನ್ನು ಕೂಡ ನಾವು ಈ ಬಣ್ಣವನ್ನು ಮತ್ತು ಮಾಣಿಕ್ಯ, ಮುತ್ತು, ಹವಳ ಮತ್ತು ಪುಷ್ಯರಾಗ. ಪುಷ್ಯರಾಗ ತುಂಬ ವಿಶೇಷವಾಗಿ ಸಂದರ್ಭಕ್ಕೆ ಅನುಕೂಲ ಆಗುವಂಥದ್ದು. ಪುಷ್ಯರಾಗ ತನ್ನ ಅನಾರೋಗ್ಯಕ್ಕೆ ಸಂಬಂಧಪಡುವಂತಹ ಯಾವುದೇ ಕಾಯಿಲೆಯನ್ನು ಹೋಗಲಾಡಿಸುವಂಥದ್ದು ಕೂಡ ಹೌದು, ಮತ್ತು ಮಾನಸಿಕವಾಗಿ ಯೋಚನೆ ಚಿಂತೆಗಳನ್ನು ಕೂಡ ಹೋಗಲಾಡಿಸುವಂಥದ್ದು ಕೂಡ ಅನುಕೂಲ ಆಗುತ್ತದೆ. ಮತ್ತು ವಿಶೇಷವಾಗಿ ಹವಳದಿಂದ ಬಂದ್ಬಿಟ್ಟು ಒಂದು ಶುಭಕರ ಒಂದು ಮ್ಯಾಗ್ನೆಟಿವ್ ಎನರ್ಜಿ ಅನ್ನುವಂಥದ್ದು ಕೂಡ ತನಗೆ ತಾನೇ ಕನೆಕ್ಟ್ ಆಗುತ್ತದೆ. ಅದರಲ್ಲೂ ವಿಶೇಷವಾಗಿ ಹವಳ ಅನ್ನುವಂಥದ್ದು ಗಂಡ ಹೆಂಡತಿರಿನಲ್ಲಿ ಮತ್ತು ಪ್ರೀತಿ ವಿಶ್ವಾಸಗಳಿಗೆ ಸಂಬಂಧಪಡುವಂಥದ್ದು ಯೋಗ ಬಲ ಅನ್ನುವಂಥದ್ದು ಹವಳದಿಂದ ನಮಗೆ ಅನುಕೂಲ ಅನ್ನುವಂಥದ್ದು ಆಗುತ್ತದೆ. ಮತ್ತು ನಂಬರ್ 1359 ಈ ಸಂಖ್ಯೆಯನ್ನು ನಾವು ವಾಹನ ಖರೀದಿ ಆಗಿರ್ಬೋದು, ಮನೆ ಆಗಿರ್ಬೋದು, ಸೈಟ್ ಆಗಿರ್ಬೋದು, ದಿನನಿತ್ಯದ ದಿನಾಂಕದಲ್ಲಾಗಿರ್ಬೋದು ಮತ್ತು ಶುಭ ಮುಹೂರ್ತ ಒಂದು ಲಗ್ನ, ಯಾವುದೇ ಒಬ್ಬ ಮನುಷ್ಯ ಜೀವನದಲ್ಲಿ ಹುಟ್ಟಬೇಕು ಮತ್ತು ಅಂದ್ಕೊಂಡಿರುವಂಥದ್ದು ಸಾಧನೆ ಮಾಡಬೇಕು ಅಂತಂದ್ರೆ ಆಯಾ ಲಗ್ನಕ್ಕೆ ಸಂಬಂಧಪಡುವಂಥದ್ದು ಯೋಗ ಬಲ ಆಗಿರ್ತದೆ. ಆ ಲಗ್ನ ಈ ದಿನಾಂಕಗಳಲ್ಲಿ ಈ ದಿನದ ನಂಬರ್ನಲ್ಲಿ ನಾವು ಪ್ರಾರ್ಥನೆ ಸ್ಟಾರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಎಲ್ಲವನ್ನೂ ಸಾಧನೆ ಮಾಡ್ಬೋದು. ಮುಖ್ಯವಾಗಿ ಪೂರ್ವ ದಿಕ್ಕು, ಪೂರ್ವಕ್ಕೆ ದಿಕ್ಕಿಗೆ ನಾವು ಮುಖ ಮಾಡಿ ಕುಳಿತು ಯಜ್ಞ ಹೋಮಗಳು, ಹವನಗಳು, ಪೂಜೆಗಳು, ಗುರು ಹಿರಿಯರ ಆಶೀರ್ವಾದ ಅನ್ನುವಂಥದ್ದು, ಮುಖ್ಯವಾಗಿ ಮುಕ್ಕೋಟಿ ದೇವರುಗಳಿಗೆ ಸಂಬಂಧಪಡುವಂಥದ್ದು ಹಸು, ಗೋಪೂಜೆ ಅನ್ನುವಂಥದ್ದು ಮಾಡುವಂಥದ್ದಾಗಿರ್ಬೋದು. ಗೋವಿನ ವಿಗ್ರಹವನ್ನು ಮನೆಯಲ್ಲಿ ತಂದಿಟ್ಕೊಂಡು, ಪಂಚಲೋಹದಲ್ಲಿ ಇರುವಂಥದ್ದು ತಂದಿಟ್ಕೊಂಡು ಪೂಜೆ ಮಾಡುವಂಥದ್ರಿಂದನೂ ಕೂಡ ನಮಗೆ ಮೋಕ್ಷ ದಕ್ಕುವಂಥದ್ದು ಅನುಕೂಲ ಅನ್ನುವಂಥದ್ದು ಆಗುತ್ತದೆ. ಮುಖ್ಯವಾಗಿ ಪೂಜೆ ಪುನಸ್ಕಾರಗಳು ಅಂತ ಬಂದಾಗ ಇಷ್ಟ ದೇವರಿಗೆ ಸಂಬಂಧಪಡುವಂಥದ್ದು ಸುಬ್ರಹ್ಮಣ್ಯ ಸ್ವಾಮಿ ಆಗಿರ್ಬೋದು, ಆಂಜನೇಯ ಸ್ವಾಮಿ ಆಗಿರ್ಬೋದು ಮತ್ತು ಕುಲದೇವರು ಆಗಿರ್ಬೋದು. ಇವುಗಳನ್ನು ನಾವು ಸಂಪೂರ್ಣವಾಗಿ ಆಯಾ ವಾರಕ್ಕೆ ಸಂಬಂಧಪಡುವಂಥದ್ದೇ, ಅಂದರೆ ಸಿಂಹ ರಾಶಿಗೆ ಸಂಬಂಧಪಡುವಂತಹ ವಾರದಲ್ಲಿ ಪೂಜಾ ಜಪ ತಪಗಳು ಮಾಡಿದಾಗ ಎಲ್ಲವನ್ನೂ ಕೂಡ ಸಾಧನೆ ಮಾಡಿಕೊಳ್ಳೋದಕ್ಕೆ ಒಂದು ಸುಲಭವಾದ ಮಾರ್ಗ. ಸಿಂಹ ರಾಶಿಗೆ ಸಂಬಂಧಪಡುವಂತಹ ಬೀಜ ಮಂತ್ರ ಓಂ ರಾಮ್ ಹ್ರೀಂ ಹೌಂ ಸೌಂ ಸೂರ್ಯಾಯ ನಮಃ. ಈ ಬೀಜ ಮಂತ್ರವನ್ನು ಪ್ರತಿದಿನ ಸಾಧ್ಯವಾದಷ್ಟು ಕೂಡ 11 ಸಾರಿ ಗೋಧೂಳಿ ಮುಹೂರ್ತದಲ್ಲಿ, ಅಂದರೆ ಸಂಜೆ 6:10 ನಂತರ ನಾವು ಬರೆದಿಟ್ಟುಕೊಂಡು ಅಥವಾ ನಾವು ಪಠಣೆ ಮಾಡೋದಾಗಲಿ, ಮನಸ್ಸಿನಲ್ಲೇ ಪ್ರಾರ್ಥನೆ ಮಾಡ್ಕೊಳ್ಳೋದಾಗಲಿ ಇಚ್ಛಾಶಕ್ತಿಯನ್ನು ಸಾಧನೆ ಮಾಡ್ಕೋಬೋದು. ಅನಾರೋಗ್ಯ ಅನ್ನುವಂಥದ್ದು ಹೋಗಲಾಡಿಸುತ್ತದೆ ಮತ್ತು ಮಾನಸಿಕವಾಗಿ ಯೋಚನೆ ಚಿಂತೆಗಳನ್ನು ಕೂಡ ನೆಗೆಟಿವ್ ಎನರ್ಜಿ ಹೋಗಲಾಡಿಸುತ್ತದೆ. ಪಾಸಿಟಿವ್ ಅನ್ನುವಂಥದ್ದು ಮನೆ ಕುಟುಂಬಕ್ಕೂ ಮತ್ತು ದೇಹಕ್ಕೂ, ದೇಹ, ದೇವ ಮತ್ತು ದೇಶ ಈ ಮೂರಕ್ಕೂ ಸಂಬಂಧಪಡುವಂಥದ್ದು ಸಿಂಹರಾಶಿಯವರ ಛಲ ಅನ್ನುವಂಥದ್ದು ಒಂದು ಮನೋಧೈರ್ಯ ಅನ್ನುವಂಥದ್ದು ಶುಭಕರವಾಗಿರುತ್ತದೆ. ನಮಸ್ಕಾರ. ನಿಮ್ಮ ಜೀವನದ ಸಂಪೂರ್ಣ ಮಾಹಿತಿಗಾಗಿ ನಿಮ್ಮ ಜನ್ಮ ದಿನಾಂಕವನ್ನು ಮತ್ತು ಜನ್ಮ ಸಮಯವನ್ನು ವಾಟ್ಸಪ್ ಮಾಡಿ ನಿಮ್ಮ ಸಂಪೂರ್ಣ ಜೀವನದ ಭವಿಷ್ಯವನ್ನು ತಿಳಿದುಕೊಳ್ಳಬಹುದು.